Hello hello hello
hello.
ಅದಕ್ಕೆ ಕಲಾಪ್ರೇಮ ಬಂದು ಬಂದರೆ ಸೇವನೆ ಪ್ರಾರ್ಥನೆ.
ಆಹಾ ಆಹಾ, ಏನಾತ್ರಿಪ್ಪ?
ಅದಕ್ಕೆ ಸರ್ಜೋಡಿ ಮಾಸ್ತರ್ಗಳು ವಿಷಯಗಳನ್ನ ಬಹಳ ಚಂದ ಆ ಹೊರಗೆ ಹೆಚ್ಚಿ ಮಾತಾಡಿ ಹೋದರು.
ಹೌದ್. ಆಹಾ.
ಅದಕ್ಕೆ ಜ್ಞಾನಿಗಳ ಮಾತೇನು ಹೇಳ್ಯಾರಂದ್ರ, ಬಲ್ಲವರ ಒಡನಾಟ ಬೆಲ್ಲ ತಿಂದಂಗಂತ.
ಏನ? ಹೌದ ಹೌದ.
ಹೌದಲ್ಲ?
ಆಹಾ.
ಬಲ್ಲವರ ಒಡನಾಟ ಬೆಲ್ಲ ಮೆದ್ದಂಗ,
ಆಹಾ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅರಿಯದವರ ಒಡನಾಟ ಕಲ್ಲು ಹೊಸಿದು ಬೆಂಕಿ ಕೊಂಬಿದಂಗ.
ಹೌದ ಹೌದಲ್ಲ.
ಹೌದಲ್ಲ?
ಹಂಗಂದ್ರೆ ಹೆಂಗ?
ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬಾರದವ ಜಗಳ ತಂದ ಅಂದಾರ.
ಆಹಾ. ಹೌದ ಹೌದ.
ಹೌದಲ್ಲ?
ಹೌದ.
ಸರಜೋಡಿ ಕಲಾವಂತರ ನಾವೇನು ವಿಷಯಗಳನ್ನ ಮಾತಾಡಿದೀವಿ, ನೀವೇನು ಮಾತಾಡಕತ್ತೀರಿ, ಆ ನಿಮ್ಮದ ನಿಮಗಾರ ಪರಿಜ್ಞಾನ ಇರ್ಬೇಕಲ್ಲ.
ಎಲ್ಲಿ ತಲೆಯಾಗ ಇಲ್ಲಿವರೆಗೆ ಎತ್ತನ.
ಹೌದಲ್ಲ?
ಹೌದ್.
ಆ ಏನ್ ವಿಷಯಗಳನ್ನ ಇಟ್ಟಪ್ಪ ಅಂತಂದ್ರ ನೀ ಮಗ ಹೆಚ್ಚ ಅಂತ ನೀವ್ ಹೇಳ್ರಿ.
ಆಹಾ.
ಮಾಸ್ತರ ಮೊದಲ ಮಗನಕ್ಕಿಂತನೂ ಮೊದಲ ಅವರ ಅವ್ವ ಹೆಚ್ಚ ಅಂತ ನಾವ್ ಹೇಳಿವಿ.
ಹೌದಲ್ಲ.
ಹೌದಲ್ಲ?
ಹೌದ.
ಜಗತ್ತಿನೊಳಗ ತಾಯಿ ಹೆಚ್ಚತ್ತ ನಮ್ಮದು ವಾದಿದ್ದಾಗ ನೀ ಅಪ್ಪ ಹೆಚ್ಚ ಅನ್ನುವಂತ ಮಾತು ನಿನ್ನಲ್ಲಿತ್ತಂದ್ರ ಮಾತಾಡಬೇಕಾಗಿತ್ತ.
ಹೌದನ್ನಲ್ಲ.
ಹೌದಲ್ಲ?
ಹೌದ್.
ಸುಮ್ಮನೆ ನೂರ ಎಂಟು ಮಾತಾಡಿ ಹೊಳ್ಯಾಳಿ ಮಾತಾಡ್ರು ಅಲ್ಲೇ ಮಾತಾಡಕತ್ತೀರಿ.
ಆಹಾ.
ಹೌದಲ್ಲ?
ಹೌದ.
ಮಾಸ್ತರ ಹೊಳ್ಯಾಳಿ ಮಾತಾಡೋದ್ರಿಂದ ಸಬಕ ಬ್ಯಾಸರ ಆಕತ್ತಿ.
ಬ್ಯಾಸರಾಗತ್ತ.
ಹೌದಲ್ಲ?
ಹೌದ.
ಏನ ಸೃಷ್ಟಿ ಬದ್ದಲ ಮಾತು ಹೆಂಗೈತಂದ್ರ ನೋಡ, ಏನೂ ಇಲ್ಲದ ಕಾಲದೊಳಗ ನಮ್ಮವ್ವ ಇದ್ದಳು, ಆಕಿದಿಂದನ ಸತ್ವ ರಜ ತಮ ಅಂತಕ್ಕಂತ ಮೂರು ಗುಣಗಳು ಹುಟ್ಟಿದವು.
ಹೆಂಗೈತ್ರಿ ಗುರುಗಳ? ಹೌದ್ ಹೌದ್ ಅನ್ನಲ್ಲ.
ಹೌದಲ್ಲ?
ಹೌದ್.
ಆ ಆಕೆ ದೇವಿನ ಏನ್ ಮಾಡ್ಯಾರ, ನಿಮ್ಮ ಅಪ್ಪಗಳಾಗಿರ್ತಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರನ ಹುಟ್ಟಿಸಲು ನನ್ನ
ಆಹಾ, ಇವ್ರೇನು ತೆಗದಾರ ಗತ್ತ.
ಏ ನಮ್ಮದು ಎಟ್ಟ ಹುಟ್ಟಿಸಬೇಡ್ರಿ ಅಂತಾರ.
ಆಹಾ.
ಹೌದಲ್ಲ?
ಹೌದ್.
ಇಲ್ಲಿ ಮಾತಿಗೆ ಮಾತು ತೋಡ ಹೆಂಗೈತಂದ್ರ,
ಹೆಂಗೈತ್ರಿ ಗುರುಗಳ?
ಸೊನ್ನೆದೊಳಗ ಈಶ್ವರನ ನಾಮ ಇಟ್ರಿ, ಆ ಈಶ್ವರನ ಮವ್ವಾನಿಂದ ಹುಟ್ಟ್ಯಾನ.
ಹುಟ್ಟ್ಯಾನ.
ಹೌದಲ್ಲ?
ಹೌದ್.
ನೀ ಯಾರ ನಾಮ ಇಟ್ಟಿಲ್ಲ, ಇಟ್ಟಿರ್ತಕ್ಕಂಥವನ ನಮ್ಮ ಅವ್ವನಿಂದ ನಾವು ಹುಡ್ಸೀವಿ.
ಹೌದಲ್ಲ.
ಹೌದಲ್ಲ?
ಹೌದ್.
ಆ ಸುಣ್ಣದೊಳಗ ನಮ್ಮ ಅವ್ವನ ಮಹಾಮಾತೆ ಅಂತಕ್ಕಂಥ ದೇವಿ ನಾಮ ಇಟ್ಟಿವಿ.
ಆಹಾ.
ಮಾಸ್ತರ ಸುಣ್ಣದೊಳಗ ನಿಮ್ಮ ಅವ್ವನ ನಾಮ ಏನ್ ಇಟ್ಟರ ನೋಡ, ಆಕಿ ನಮ್ಮಿಂದ ಹುಟ್ಟ್ಯಾಳತ್ತ ಹೇಳ್ರಂದ.
ಹೌದಾ?
ಹೌದಪ್ಪ, ಮಾತಿಗೆ ಮಾತು ಮುರಿದು ಮಾತಾಡೋರ ಅಂತೀವಿ.
ಆಹಾ.
ಹೌದಲ್ಲ?
ಬರ್ಲಿ.
ಮತ್ತ ನಿಂದ ನೀನ ಹೇಳುದ, ನಂದು ನಾನ ಹೇಳುದಾರ ಮಾಸ್ತರ ಇದು ತೊಡಿಗೆ ತೊಡಿ ಆಗಂಗಿಲ್ಲ.
ಅದೇನಾಕತ್ತ? ಆಹಾ, ಇದೇನಾಕತ್ರಿ?
ಹೌದಲ್ಲ?
ಹೌದಲ್ಲ.
ಇವತ್ತು ನೋಡಿ, ನಿಮ್ಮ ಅಪ್ಪನ ನಾಮ ಇಟ್ಟಿಲ್ಲ, ನಿಮ್ಮ ಅಪ್ಪ ನಮ್ಮ ಅವ್ವನಿಂದ ಹುಟ್ಟ್ಯಾನ.
ಹುಟ್ಟ್ಯಾನ.
ಆ ನಮ್ಮ ಅವ್ವ ಏನ ನಿಮ್ಮ ಅಪ್ಪನಿಂದ ಹುಟ್ಟ್ಯಾನ ಅನ್ನುವಂಗಿತ್ತಂದ್ರ, ಹೌದಲ್ಲ?
ಆಹಾ. ಹೌದ್.
ಆಹಾ ಅಂದ್ರ ಮುಂದಿನ ಪಾಳ್ಯಕ್ಕೆ ವಿಷಯ ಮಾತಾಡ್ರಿ.
ಆಹಾ.
ಹೌದಲ್ಲ?
ಹೌದು.
ಮತ್ ನಿಂದ ನೀನ ಹೇಳುದ, ನಂದು ನಾನ ಹೇಳುದಾರ ಸಬಕ್ ಇಂಟ್ರೆಸ್ಟ್ ಆಗಂಗಿಲ್ಲ.
ಆಹಾ, ಸಮಕ್ಕೆ ಹೆಂಗ ಮೇಸ್ಕೊತ?
ಹೌದಲ್ಲ?
ಹೌದ.
ಅದಕ್ಕೆ ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಹೌದನ್ನಲ್ಲ.
ಇನ್ನು ಶೂನ್ಯದೊಳಗ ನಮ್ಮ ಒಬ್ಬಕ್ಕಿದ್ರು, ಆಕಿದಿಂದ ಸತ್ವ ರಜತ ಮಾಡತಕ್ಕಂತ ಮೂರು ಗುಣ ಹುಟ್ಟಿದ್ವು.
ಆಹಾ.
ಆ ಅದ ದೇವಿಗೆನ ಪ್ರಕೃತಿ ಅಂತ ಕರೆದಾರ, ಆದಿಶಕ್ತಿ ಅಂತ ಕರೆದಾರ, ಗಾಯತ್ರಿ ಅಂತ ಕರೆದಾರ.
ಹೌದ್.
ಹೌದಿಲ್ಲ?
ಹೌದ.
ಆ ಅದ ದೇವಿಗೆನ ಅಷ್ಟಭುಜ ಅಂತ ಕರೆದಾರ, ಶೂನ್ಯ ಸ್ವರೂಪಿಣಿ ಅಂತ ಕರೆದಾರ.
ಆಹಾ.
ಒಬ್ಬಕ್ಕೆ ದೇವಿಗೆನ ಅನೇಕ ನಾಮಗಳ ಬಂದಾವ.
ಬಂದವಲ್ರಿಪ್ಪ.
ಹೌದಿಲ್ಲ?
ಹೌದ್.
ಇನ್ನು ಮುಂದೆ ಹೆಂಗೈತಾರ, ಆ ದೇವಿದಿಂದ ಮೊಟ್ಟ ಮೊದಲು ಏನು ಹುಟ್ಟಿತ್ತಂದ್ರ ಬುದ್ಧಿ ಹುಟ್ಟೈತಿ.
ಹೌದ್ ಹೌದ.
ಹೌದಿಲ್ಲ?
ಆಹಾ.
ದೇವಿದಿಂದ ಮೊಟ್ಟ ಮೊದಲು ಬುದ್ಧಿ ಹುಟ್ಟಿತು, ಬುದ್ಧಿದಿಂದ ಮನಸ್ಸು ಹುಟ್ಟಿತು, ಮನಸ್ಸಿನಿಂದ ಆಕಾಶ ಹುಟ್ಟಿತು, ಆಕಾಶದಿಂದ ಗಾಳಿ ಹುಟ್ಟಿತ್ತು.
ಆಹಾ.
ಹೌದಿಲ್ಲ?
ಬರ್ಲೆ.
ಆ ಆಕಾಶದಿಂದ ಗಾಳಿ ಹುಟ್ಟಿತು, ಗಾಳಿದಿಂದ ಬೆಂಕಿ ಹುಟ್ಟಿತು, ಬೆಂಕಿದಿಂದ ನೀರು ಹುಟ್ಟಿತು, ಆ ನೀರಿನಿಂದ ಇದು ಭೂಮಿ ಹುಟ್ಟೈತಿ ಅನ್ನುವಂಗ ಗರುಡ ಪುರಾಣದಾಗ ಬರ್ದಿಟ್ಟ.
ಹೌದಾ? ಬರ್ದಾರ ಬರ್ದಾರ್ರಿ ಗುರುಗಳ.
ಹೌದಿಲ್ಲ?
ಹೌದ್.
ಮಾಸ್ತರ, ಈ ಪ್ರಕಾರ ಮೊದಲ ನಮ್ಮವು ಈ ಜಗತ್ತನ್ನ ತಯಾರು ಮಾಡ್ಯಾಳ.
ಮಾಡ್ಯಾಳ.
ಹೌದಿಲ್ಲ? ಇನ್ನು ಮುಂದೆ ನಾವು ಅಕ್ಕಿದಿಂದ ಬ್ರಹ್ಮಾಂಡ ಹುಟ್ಟೈತ, ಬ್ರಹ್ಮಾಂಡಕ್ಕೆ ಏಳು ಆವರಣಗಳದಾವ.
ಹೌದಾ? ಹೌದನ್ನಲ್ಲ.
ಹೌದಿಲ್ಲ?
ಆಹಾ.
ಅದಕ್ಕೆ ಮಾಸ್ತರ ಈ ಪ್ರಕಾರ ಜಗತ್ತು ಸೃಷ್ಟಿ ನಮ್ಮವು ಮಾಡ್ಯಾಳೋ.
ಆಹಾ.
ಇದಕ್ಕೆ ಏರ ತಕರಾರು ತರು ತಾಕತ್ತು ನಿನ್ನಲ್ಲಿತ್ತಂದ್ರ,
ಇವ್ರ ಒಳಗ ಜರ ಕುಬೆ ಅನ್ನೋದು ಇತ್ತಂದ್ರ, ಇರ್ಸ ಅನ್ನೋದು ಇತ್ತಂದ್ರ,
ಹೌದಿಲ್ಲ? ಏನು ನಿಮ್ಮವು ಜಗತ್ತು ತಯಾರು ಮಾಡ್ಯಾಳಂತ ಹೇಳ್ತಿರ್ಲ, ಒಟ್ಟ ನಿಮ್ಮವು ಜಗತ್ ತಯಾರು ಮಾಡಿದ್ದೆಲ್ಲ ಸುಳ್ಳೈತಿ ಅನ್ನುವಂಗ ಯಾವ್ದಾರ ಪುರಾಣದಾಗ ಇತ್ತಂದ್ರ, ಹೌದಿಲ್ಲ?
ಆಹಾ. ಇತ್ತಂದ್ರ,
ಅದರಂತೆ ಯಾವ ತಾಯಿ ಸ್ವರೂಪಿಗಳಾಗಿರ್ತಕ್ಕಂಥ ಸಾಮವ್ವ ಮೇಟಿ ಸಾಕಿನ್ ಮಬ್ಬನೂರು ಆಶೀರ್ವಾದ ರೂಪಾಯಿಗೆ ಐದ್ನೂರ ಒಂದು ರೂಪಾಯಿ ಕೊಟ್ಟಾರ ತಾಯಿಗಳು. ಅವ್ರಿಗ್ಯಾರು ನನ್ನವ್ವ ಜಗನ್ಮಾತ ಆದಿಶಕ್ತಿ, ನನ್ನಪ್ಪ ಬೀರಸಿದ್ದ ಸಕಲ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡ ರೂಪಾಯಿನ ಸ್ವೀಕರಿಸ್ತದೀವಿ.
ಆಹಾ. ಬೇಡಿಕೊಂಡ. ಹೌದಲ್ಲ?
ಹೌದಿಲ್ಲ? ಅದಕ್ಕೆ ಏನೇ ಕಲಾವಂತರು ಬಹಳ ಶನಿಯಾರದಾರು.
ಆಹಾ.
ಹೌದಿಲ್ಲ?
ಹೌದ್.
ಅದಕ್ಕೆ ಮಾಸ್ತರ ಈ ಪ್ರಕಾರ ನಮ್ಮ ಅವ್ವನಿಂದ ಜಗತ್ ತಯಾರಾಗಿತ್ತು.
ಹೌದಲ್ಲ?
ಒಟ್ಟ ನಿಮ್ಮವು ಈ ಜಗತ್ತನ್ನ ಸೃಷ್ಟಿನ ಮಾಡಿಲ್ಲ, ನಿಮ್ಮವು ಮಾಡಿದೆಲ್ಲ ಸುಳ್ಳ ಅನ್ನುವಂಗ ಯಾವ್ದಾರ ಪುರಾಣದಾಗ ಇತ್ತಂದ್ರ, ಹೌದ, ವಿಷಯವನ್ನ ಮುಂದಿನ ಪಳಕ್ ಮಾತಾಡ್ರಿ.
ಆಹಾ. ಜರ ಬರ್ದಿತ್ತಂದ್ರ. ಹೌದ.
ನೀವೇನ್ ಹೇಳಿದ್ರ ಬ್ರಹ್ಮದೇವರಿಂದ ಒಂಬತ್ತು ಮಂದಿ ಮಾನಸ ಪುತ್ರ ಹುಟ್ಟರು, ಬ್ರಹ್ಮನಿಂದ ಇದು ಬ್ರಹ್ಮಾಂಡ ಹುಟ್ಟೈತಿ.
ಆಹಾ.
ಹೌದ ಆ ಅನ್ನುವಂತ ಮಾತನ್ನ ಮಾತಾಡಿ ಹೋದ್ರ ಅವ್ರು.
ಹೇಳಾಕತ್ತಾರ. ಹೌದ್ ಹೌದ.
ಹೌದಿಲ್ಲ?
ಹೌದ್.
ಒಟ್ಟ ನೋಡ ಮಾಸ್ತರ, ನಿಮ್ಮ ಅಪ್ಪ ಬ್ರಹ್ಮ ಸೃಷ್ಟಿ ಮಾಡ್ಯಾನತ್ತಿಲ್ಲ, ಒಟ್ಟ ಬ್ರಹ್ಮ ಜಗತ್ತನ್ನು ಸೃಷ್ಟಿಸಿಲ್ಲ.
ಆಹಾ. ಬರ್ಲಿ.
ಹೌದಿಲ್ಲ?
ಹೌದ್.
ಬ್ರಹ್ಮ ಜಗತ್ತನ್ನು ಸೃಷ್ಟಿಸಿಲ್ಲ ಅನ್ನುವಂಗ ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ.
ಬರ್ದಾರ್ರಿಪ್ಪ.
ಒಟ್ಟ ನಿಮ್ಮ ಅಪ್ಪ ಬ್ರಹ್ಮ ಜಗತ್ತನ್ನು ಸೃಷ್ಟಿನ ಮಾಡಿಲ್ಲ.
ಆಹಾ.
ಹೌದಿಲ್ಲ?
ಹೌದ್.
ನೀ ಮಾಡ್ಯಾನತ್ತ ನೀ ಹೇಳಾಕತ್ತಿ, ಮಾಡಿಲ್ಲ ಅನ್ನುವಂಗ ಪುರಾಣ ನಾ ಕೊಡ್ತಾನ.
ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್.
ಹಂಗ ನಮ್ಮ ಅವ್ವನಿಂದ ಇದು ಜಗತ್ತು ಹುಟ್ಟೈತಂತ ನಾವು ಹಾಡೀವಿ.
ಆಹಾ.
ಏ ಮಾಸ್ತರ, ನಿಮ್ಮ ಅವ್ವನಿಂದ ಜಗತ್ತು ಒಟ್ಟ ಹುಟ್ಟಿಲ್ಲ, ನಿಮ್ಮವ್ ಜಗತ್ತನ್ನು ಸೃಷ್ಟಿನ ಮಾಡಿಲ್ಲ ಅನ್ನುವಂಗ ಏನ ನಿನ್ನ ಕಡೆ ಪುರಾಣ ಆಧಾರ ಇತ್ತಂದ್ರ, ಹೌದಿಲ್ಲ?
ಹಾ. ಎತ್ತಂದ್ರ. ಹೌದ್.
ಅಂದ್ರ ತೋಡಿಗೆ ತೋಡಿ ಮಾತಾಡದಿದು ಮಾಸ್ತರ.
ಆಹಾ.
ಹೌದಿಲ್ಲ?
ಬರ್ಲು ಹಿಂಗ ಒಂದರ ಮಾತು ಹೇಳಿರ್ತಾನ ಅವ್ರಿಗೆ.
ಹೌದಿಲ್ಲ?
ಹಾ.
ಏನು ಈಶ್ವರ ನಾಮ ಇಟ್ಟಿ, ಆ ಈಶ್ವರನ ಮಹಾದೇವತ್ತ ಕರೆದಾರು, ಅವಾಗ ಪರಮಾತ್ಮ ಅಂದಾರು, ಅವಾಗ ಶಿವ ಅಂದಾರು, ಅವಾಗ ಶಂಕರ್ ಅಂದಾರು.
ಹಾ. ಹೌದ.
ಹೌದಿಲ್ಲ?
ಹೌದ್.
ಒಟ್ಟ ನಾನು ನಿಮ್ಮ ಅಪ್ಪ ಪರಮಾತ್ಮ ಏನಿಂದ ಜಗತ್ತು ಹುಟ್ಟೈತ ಹೇಳ್ತಿಲ್ಲ, ಒಟ್ಟ ನಿಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥ ಜಗತ್ತೆಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ವಿಷ್ಣು ಪುರಾಣದಾಗ ಬರ್ದಿಟ್ಟ.
ಹೌದ. ಹೌದ ಹೌದ. ಜಾಡ್ಸ ಬರ್ಲಿ.
ಹೌದಿಲ್ಲ? ಹಂಗ ನಮ್ಮ ಅವ್ವನಿಂದ ಇದು ಜಗತ್ತು ಹುಟ್ಟೈತೆ ಅಂತ ಹೇಳಿವಿ.
ಆಹಾ.
ಒಟ್ಟ ನಿಮ್ಮ ಅವನಿಂದ ಹುಟ್ಟಿರ್ತಕ್ಕಂಥ ಜಗತ್ತೆಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ಮಾಸ್ತರ ನಿನ್ನ ಕಡೆ ಆಧಾರ ಇತ್ತಂದ್ರ, ಹೌದಿಲ್ಲ?
ಆಹಾ. ಹೌದ್.
ಮುಂದಿನ ಪಳೆ ಕೇಳ್ರಿ.
ಹೇಳ್ತಾರೆ ಕಲಾವಂತರು ಶರಣ.
ಹೌದಿಲ್ಲ? ಅದಕ್ಕೆ ಎಲ್ಲಿ ಕಲಾವಂತರು ಬಹಳ ಶರಣರು.
ಹೌದ್ ಹೌದ.
ನಮಗೊಂದು ಮಾತೇನ್ ಹೇಳಿದ್ರ, ಯಾಕೋ ಹಾದಿ ಗುರುಗಳು ಬ್ಯಾರೆ ಬೇರೆ ಹಿಡಿಯಾಕತ್ಯಾರು.
ಹಾ ಹಾ.
ಹೌದಿಲ್ಲ?
ಹೌದ.
ನಿಮಗೂ ಭ್ರಮೆ ಆಗ್ಯದ, ಅದು ಭ್ರಮೆ.
ಹಾ, ಚಸ್ಮಾ ಚಸ್ಮಾ ಬಂದಾವತ್ತನ್ನ.
ಹೌದಿಲ್ಲ?
ಹಾ.
ನಾವೇನ್ ಹಾದಿ ಬೇರೆ ಹಿಡಿಯಲ್ಲ, ನಿಮ್ಮ ಹಾದಿ ಒಳಗ ಅದೀವಿ.
ಆಹಾ.
ಹೌದಿಲ್ಲ?
ಹಾ.
ನೀ ಏನ್ ಹೇಳ, ಗಂಡನಿಂದ ಹೆಂಡತಿ ಬೆನ್ನ ಹತ್ತಬೇಕು ಅಂತ ನೀ ಹೇಳಿದೆ.
ಹೌದ.
ಮಾಸ್ತರ, ಈ ಕಲಿಯುಗದ ನೇಮ ಹೆಂಗೈತಂದ್ರ ಹೆಂಡತಿಯಿಂದ ಗಂಡುಗಳು ಬೆನ್ನ ಹತ್ತಬೇಕು.
ಹೊಡಿಯೋ ಜಾಡ್ಸ್ ಬ್ಯಾಗ್ ಹಾಕೊಂಡ.
ಹೌದಿಲ್ಲ?
ಹಾ.
ಗಂಡಗಳು ಹೇಳಿದಂಗ ಹೆಂಡ್ರ ಕೇಳಬೇಕಂತ ನೀ ಹೇಳಿದೆ.
ಹೌದಾ?
ಮಾಸ್ತರ, ಒಟ್ಟ ಹೆಂಡ್ರ ಹೇಳಿದಂಗ ಗಂಡ ಕೇಳಬೇಕ.
ಆಹಾ, ಹಂಗ ನಡೆದತ್ತ.
ಹೌದಿಲ್ಲ?
ಹೌದ್.
ನೋಡಿ, ಈಗ ಲೋಕಾರೂಢಿ ಒಳಗೂ ಐತಿ.
ಆಹಾ.
ಮಾಸ್ತರ, ಹದಿನೆಂಟು ಪುರಾಣ ಆಧಾರಬದ್ಧವಾಗಿ ಹೇಳಾಕತ್ತೀವಿ.
ಹೌದ ಹೌದ.
ಹೌದಿಲ್ಲ?
ಜಾಡ್ಸ್
ಲೋಕಾರೂಢಿ ಒಳಗ ನೋಡ, ಗಂಡ ಶಾಂತಿ ಹೊಂಟ್ರ ಹೇಳಿ ಒಂದ್ ಕಿಲೋ ಸಕ್ರಿ ತಗೊಂಡ್ ಬಾ ಅಂದ್ರ ತರ್ಬೇಕ.
ತರ್ಬೇಕ್ ಬರಬರಿ.
ಹ್ಮ್ ಹೌದಿಲ್ಲ?
ಆಹಾ. ಚೀಟಿ ಚೀಟಿ ಹಚ್ಚಿಸ್ಕೊಂಡ್ ಹೋಗ್ಬೇಕು.
ಅದಕ್ಕೆ ಮಾಸ್ತರ, ಹೆಂಡ್ರ ಹೇಳಿದಂಗ ಗಂಡುಗಳು ಕೇಳುವಂತ ಪದ್ಧತಿ ಹಿಂದ ಹದಿನೆಂಟು ಪುರಾಣದಾಗೂ ಬರೆದಿಟ್ಟಾರ.
ಹೌದಾ? ಈಗೂ ನಡೆದತ್ತ.
ನಮ್ಮ ಅವ್ವ ಹೇಳಿದಂಗ ನಿಮ್ಮ ಅಪ್ಪ ಕೇಳ್ಯಾನ, ಪಾರ್ವತಿ ಹೇಳಿದಂಗ ಪರಮಾತ್ಮ ಕೇಳ್ಯಾನ.
ಆಹಾ. ಹೊಡಿ ಹೊಡಿ.
ಹೌದಿಲ್ಲ? ಮತ್ತ ನೀವು ಕೇಳುದಿಲ್ಲ ಅಂದ್ರೆ ನಿಮ್ಮನ್ಯಾವ ಬಿಡಾವ ಇಲ್ಲಿ.
ಹಾ. ಇವ್ರನ್ನ ಯಾವ ಬಿಟ್ಟಾನ್ರಿ ಕ್ಲೋಸರ್ಕ್.
ಹೌದಿಲ್ಲ? ಆ ಇನ್ನು ಮಾರ್ಮಿಕವಾಗಿ ಮಾಸ್ತರ್ ಒಂದ್ ಮಾತು ಏನ್ ಹೇಳಂದ್ರ, ಹೆಣ್ಣ ಮಕ್ಕಳಿಗೆ ಸದ್ಗತಿ ಆಗಬೇಕಾರ ಗಂಡನಿಂದನ ಮುಕ್ತಿ.
ಏನ್ ಹೇಳ್ಯಾನ? ಹಾ ಹಾ.
ಗಂಡ ಅಂದ್ರ ದೇವ್ರ.
ಹೌದು.
ಗಂಡನ ಪಾದಿಗೆ ಬೀಳ್ರಿ, ಪಾದ ತೊಳೆದ ನೀರು ಕುಡೀರಿ ಅನ್ನುವಂತ ಮಾತು ಹೇಳಿದ.
ಹಾ. ಹಾ ಹಾ. ಹೇಳ್ಯಾರಪ್ಪ.
ಮಾಸ್ತರ, ಸತ್ಯ ಮಾತೈತಿ, ನಾವೇನಿಲ್ಲ ಅನ್ನಂಗಿಲ್ಲ. ಗಂಡ ಅಂದ್ರ ದೇವ್ರ.
ಹೌದು.
ಗಂಡನ ಸೇವಾ ಮಾಡ್ತೀವಿ, ಗಂಡನ ಪಾದಿಗೆ ಬೀಳ್ತೀವಿ, ಪಾದ ತೊಳೆದ ನೀರು ಕುಡಿತೀವಿ.
ಹಾ ಹಾ.
ಆದ್ರ ಎಲ್ಲಕ್ಕಿಂತ ಮೊದಲ, ಹೌದ್ರ, ಹಿಂದೆ ಏನಾಗೈತಿ ಅನ್ನೋದು ವಿಚಾರ ಇಟ್ಟು ಮಾತಾಡ್ಬೇಕಾಗೈತಿ.
ಹಾ, ಏನಾಗೈತಿ? ಹಾ. ಹೌದು.
ಹೌದ್ರ?
ಹೌದ.
ಗಂಡಂದ್ರ ದೇವರ ಅನ್ನುವಂತ ಮಾತಂದ್ರೆ, ಮಾಸ್ತರ ನೀ ದೇವರ ಆಗಬೇಕಾರ ನಾ ಇದ್ದಾಗ ನೀ ದೇವ್ರ.
ಹೌದಲ್ಲ. ಹಾ ಹಾ. ಹೌದು ಹೌದು.
ಹೌದ್ರ?
ಹೌದ್.
ನಾನ ಇರ್ಲಿಲ್ಲ ಅಂದ್ರ ದೇವ್ರ ಹೆಂಗ ಅಕ್ಕಿನಿ?
ಹಾ, ಇವೇ ಲೆಕ್ಕ ಗಂಟ್ಯಾನ ದೆವ್ವಕ್ಕಾನ.
ಹೌದಲ್ಲ? ನೋಡ, ಮದುವೆ ಆದ ಮ್ಯಾಗೊತ್ತ ನೀ ನನಗ ದೇವರಾಗ್ಯದಿ.
ಆಹಾ,
ಮದುವೆ ಆಗುಕ್ಕಿಂತ ಮೊದಲ ಏನ ದೇವರಾಗಿದ್ಯೋ?
ಏನ ದೆವ್ವ ಆಗಿದ್ದು ಕುರ್ಸಾಲ್ಯ. ಹೌದಿಲ್ಲಪ್ಪ ಮತ್ತ.
ಹೌದ, ನಾ ನಿನ್ನ ಮದುವೆ ಮಾಡ್ಕೊಳ್ಳೋಣ, ನನಗ ನೀ ದೇವರಾಗ್ಯದಿ.
ಹಾ ಆಹಾ
ಮತ್ತ ಮದುವೆನ ಆಗುಕ್ಕಿಂತ ಮೊದಲ ಏನ ದೇವರಾಗಿದ್ಯೋ, ಏನ ದೇವವಾಗಿದ್ಯೋ, ಏನ ಹದಿನೆಂಟು ಪುರಾಣದಾಗ ಹೇಳ್ತೋ, ಏನ ಲೋಕಾರೂಢಿ ಒಳಗೆ ಹೇಳ್ತೇವ?
ಆಹಾ, ನೀ ಎದ್ರಾಗ ಹೇಳ್ತಿ ಹೇಳಪ್ಪ ಅಂದ್ರೆ ಸೀಪುಗದ ಮೈನಿಗೆ ಹೊಂಟದಂತವ.
ಹೌದಿಲ್ಲ?
ಹ್ಮ್,
ಮಾಸ್ತರ ಮುಂದಿನ ಪಾಳ ಕೇಳು.
ಹೌದ್.
ಇನ್ನು ಗಂಡ ಅಂದ್ರ ದೇವರ, ಗಂಡ ಅಂದ್ರ ಗುರು ಅಂದೆ.
ಆಹಾ,
ಮಾಸ್ತರ ಗಂಡಗ ನೋಡ ಪಾಲ್, ಗಂಡನ ಪಾಲಿಗೆ ದೇವ್ರ ಯಾರಂದ್ರೆ ಹೆಂಡತಿ ದೇವ್ರದಾಳ.
ಹೆಂಡತಿನ ದೇವ್ರ.
ಹೌದಿಲ್ಲ?
ಹೌದ್.
ಏನ್ತಿದ್ರ ನಿನಗ ಸದ್ಗತಿ, ಏನ್ತಿದ್ರ ನಿನಗ ಮುಕ್ತಿ, ಏನ್ತಿದ್ರ ನಿನ್ನ ಮನಿ ಚಂದ, ಏನ್ತಿರ್ಲಿಲ್ಲ ಅಂದ್ರ ನಿನ್ನ ಮನಿ ಕಾಡಿನ ಸಮ ಅಂತ ಪುರಾಣದಾಗ ಬರೆದಿಟ್ಟ.
ಏ ಹೌದ್. ಆಹಾ, ಬರ್ದಾರ ಬರ್ದಾರ್ರಿಪ್ಪ.
ಹೌದಿಲ್ಲ?
ಹೌದ ಅಂದಿಲ್ಲ.
ಯಾವುದೇ ಯಜ್ಞ ಮಾಡ್ಲಿ, ಯಾಗ ಮಾಡ್ಲಿ, ಹೋಮ ಹವನಾದಿಗಳನ್ನ ಮಾಡ್ಲಿ, ಮಾಡ್ಕೊಂಡಿರ್ತಕ್ಕಂಥ ಮಡದಿ ಮಗಲವಾಗಿರ್ಲಿಲ್ಲ ಅಂದ್ರೆ ನೀ ಮಾಡಿದ್ದೆಲ್ಲ ನಿಷ್ಫಲ.
ಆಹಾ, ಹೌದ ಹೌದ, ಕೂತ್ಕೊಂಡ.
ಹೌದಲ್ಲ? ಹೌದಿಲ್ಲ?
ಹಾ,
ಯಾಕಂದ್ರೆ ಹಿಂದೆ ದೇವಾನು ದೇವತೆಗಳ ಕಾಲ ಕಿರ್ತಿಲನು ಬಂದೈತಿ ಮಾಸ್ತರ, ಈಗಾದ್ರೂ ಐತಿ.
ಹೌದ್ ಹೌದ,
ಏನ್ ತಿರ್ಲಿಲ್ಲ ಅಂದ್ರೆ ನೀ ಮಾಡುವಂತ ಕಾರ್ಯ ಏನದಾವ ಅಂದ್ರೆ ಯಾವ ಫಲ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಹೌದ್ರ?
ಹೌದ್,
ಕೊಡ್ತಿತ್ತಂದ್ರ ಮುಂದಿನ ಪಾಠ ಹೇಳ.
ಹೇಳ.
ಹೌದಿಲ್ಲ?
ಹಾ,
ಅದಕ್ಕೆ ಮಾಸ್ತರ ವಿಚಾರ ಮಾಡುವಂತ ಮಾತತ್ತಿ.
ಹೌದಲ್ಲ.
ಏನ ಗಂಡ ಗುರು ಅಂದಿ, ಹೆಂಡತಿನ ಗುರು ಅಲ್ಲ ಮಾಸ್ತರ.
ಆಹಾ, ಜಾಡ್ಸು.
ಹೌದಿಲ್ಲ? ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೇಳ್ಯಾನ, ನನ್ನ ಪಾಲಿಗೆ ನೀನ ನನಗ ಗುರು, ನೀನ ನನಗ ದೇವ್ರ,
ಹಾ, ಅಡಿ ಜಾಡ್ಸು ನಟ್ಟ.
ಮತ್ತ ನೀನ ಏನ್ ಬೇಕು ನಿನಗ?
ನಿನ್ನ ಏನು ಕೊಡಬೇಕಪ್ಪ?
ಹೌದಿಲ್ಲ?
ಹ್ಮ್,
ಇನ್ನ ಹೇಳಿದ್ರ ಅವ್ರ ಗಂಡಗಳು ಹೆಂಗ ಬೇಕಾದಂಗಿದ್ರು ಬಾಳೆ ಮಾಡ್ಬೇಕು, ಇದು ಹೆಂಡತಿ ಧರ್ಮ ಐತಿ ಅನ್ನುವಂತ ಮಾತು ಹೇಳ್ರು.
ಹೇಳ್ಯಾರಲ್ರಿ.
ಮಾಡ್ಕೊಂಡಿರ್ತಕ್ಕಂಥ ಗಂಡ ನೋಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಸುಂಬಳ ಬಿರ್ಕಿರ್ಲಿ, ಸರಿಯಾಗಿ ಕೊಡೋದು ಗಟ್ರದಾಗ ಉಳ್ಳಾಡ್ಲಿ.
ಹೌದು.
ಹೌದಿಲ್ಲ?
ಹಾ ಹಾ
ಆವಾಗ ಹೊಲಸಾಗಿರ್ತಕ್ಕಂಥ ಗಂಡನ ತಂದ ಹಸನು ಮಾಡಿ ಆ ಗಂಡನ ಅಲಂಕಾರ ಮಾಡೋದು ಹೆಂಡತಿ.
ಹಾ ಹಾ, ಹೇತಿ.
ಹೌದಿಲ್ಲ?
ಹೌದ್,
ನೀ ಬೇಕಾದಂಗ ಹಾದಿ ಬಿಟ್ಟು ಹೊಂಟದಿ ಅಂದ್ರು ನಿನ್ನ ಹಿಡುತ್ತಂದ ಹಾದಿ ಹಚ್ಚಕ್ಕೆ ಹೆಂಡತಿ.
ನಿನ್ನ ಹಿಡದು. ಹೌದ್ ಹೌದ.
ಹೌದಿಲ್ಲ?
ಹಾ, ಏನಂತ?
ನಿನಗೊಂದು ಮಾತು ಹೇಳ್ತಾನ, ಮದುವೆ ಆಗೋತಕ್ಕ ಹುಡುಗರು ಎಲ್ಲಿ ಬೇಕಾದ ಅಡ್ಯಾಡ್ತಾವ, ಏನ್ ಬೇಕಾದ ಎಲ್ಲ ಮಾಡ್ತಾವ.
ಹಾ ಹಾ,
ಅವ ತಾಯಿ ತಂದಿ ಮಾತು ಕೇಳಂಗಿಲ್ಲ, ಅಣ್ಣತಮ್ಮರ ಮಾತು ಕೇಳಂಗಿಲ್ಲ, ಹಿರಿಯರ ಮಾತು ಕೇಳಂಗಿಲ್ಲ, ಮನಸ್ಸಿಗೆ ಬಂದಂಗ ಮಾಡ್ಕೋತ ಹೊಂಟಿರ್ತಾವ.
ಹೌದ್ ಹೌದ್ ಹೌದಲ್ಲ.
ಮದುವೆ ಆತಂದ್ರ, ಮದುವೆ ಆಗೋಕ್ಕಿಂತ ಮೊದಲು ರಾತ್ರಿ ಬರುವಂತ ಗಂಡಸ ಮಗ ಮದುವೆ ಆತಂದ್ರ ಹೊತ್ತು ಮನಿಗೆ ಎಂಟಕ್ಕ ಮನಿ ಸೇರ್ತಾನ.
ಮನಿ ಬಿಟ್ಟ. ಹಾ ಹಾ, ಓಹೋ, ಏಳು ಕರೀಪ ಈಗ ಅಂಕ್ರು.
ಹೌದಿಲ್ಲ?
ಹಾ,
ನಿನ್ನ ಹಾದಿ ಎಡಸಕ್ಕೆನ ಹೆಂಡತಿ.
ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್
ಮಾಸ್ತರ ಹದಿನೆಂಟು ಪುರಾಣದ ವಿಷಯ ಹಿಂಗ ಬರೆದಿಟ್ಟಾರ.
ಹೌದ್ ಹೌದ ಹೌದ್.
ಹೌದಿಲ್ಲ? ಏನು ನಿನ್ನೊಂದು ಮಾತು ಕೇಳ್ತಾನೋ, ನೀನು ಮದುವೆ ಆಗುತ್ತಕ್ಕ ಅರ್ಧ ಗಂಡಸ.
ಏನಂತ? ಹೊಡಿ ಜಾಡಸ.
ಹೌದಿಲ್ಲ? ಮದುವೆ ಆಗುತ್ತಕ್ಕ ನೀ ಅರ್ಧ ಗಂಡಸ, ಆ ಮದುವೆ ಆದ ಗೊತ್ತು ನೀ ಪೂರಾ ಗಂಡಸ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ.
ಆಹಾ, ಹೌದು ಹೌದು, ಜಾಡ್ಸ್.
ಹೌದಿಲ್ಲ?
ಹಾ.
ಹಂಗ ಮಾಸ್ತರ ಮದುವೆ ಆಗುತ್ತಕ್ಕ ನೀ ಅರ್ಧ ಹೆಂಗಸ, ಮದುವೆ ಆದ್ಮ್ಯಾಗ ನೀ ಪೂರ ಹೆಂಗಸ ಅನ್ನುವಂಗ ಯಾವ್ದಾರ ಪುರಾಣದಾಗ ಇತ್ತಂದ್ರ ಹೌದಿಲ್ಲ?
ಹಾ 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 ಅಡಿ ಹೇಳ್ತಾರ.
ಮುಂದಿನ ಸಂದಿಗೆ ಹೇಳ. ಹೌದಿಲ್ಲ?
ಹಾ
ಮಾಸ್ತರ ಗಡಬಡಸಕ್ ಹೋಗಬೇಡ, ತೊದಲಸ್ಬ್ಯಾಡ.
ಗಡಬಡಸ ಬ್ಯಾಡ. ಹಾ ಹಾ ಎದಿ ಜೊಲ್ಲ ಅನ್ಸ್ಕೋ ಬ್ಯಾಡ.
ಹೌದಿಲ್ಲ? ಇನ್ನು ವಿಷಯಗಳನ್ನು ಬಹಳ ಚಂದ ಕೇಳವ್ರ.
ಹಾ ಏನಂತ?
ಆ ಸುಣ್ಣದೊಳಗ ನಿಮ್ಮ ಅವ್ವನ ನಾಮ ಇಟ್ರೆ ಮತ್ ಮೂರು ಮಕ್ಕಳ ಹಾಡಿಬೇಕಾರ ಆಕಿ ಗಂಡ ಯಾವ ಇದ್ದಾಕ ನೀ ಏನ್ ಗಂಡ ಹಾಡಕ್ ಬಂದಿ, ಏನ್ ಹಾಡಕ್ ಬಂದಿ?
ಹಾ ಹಾ ಹ್ಞೂ ಹೌದ್
ಹೌದಿಲ್ಲ? ಮಾಸ್ತರ ಸುಣ್ಣದೊಳಗ ದೇವಿ ಒಬ್ಬಕ್ಕೆದ, ಆಕಿಗೆ ಗಂಡ ಇತ್ತಂದ್ರ ಇಂಥವ ಗಂಡದಾನಂತ ಹೇಳ, ಆ ಆಕಿಗೆ ಅಪ್ಪ ಇತ್ತಂದ್ರ ಇಂಥವ ಅಪ್ಪದಾನಂತ ಹೇಳ.
ಹೌದ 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 ಯಾರ್ಸ?
ಹೌದ? ಸುಣ್ಣದೊಳಗ ಈಶ್ವರ ನಾಮ ಇಟ್ಟಿ ಆ ಈಶ್ವರಗ ಇಂಥಕ್ಕೆ ಹೇಂತಿದಾಳ ಮಾಸ್ತರ.
ಹೌದು
ಆ ಸುಣ್ಣದೊಳಗ ಈಶ್ವರ ನಾಮ ಇಟ್ಟಿ ಆ ಈಶ್ವರಗ ತಾಯಿ ಅದಾಳ.
ಹೌದು ಹೌದ ಹೌದು.
ಹೌದ? ಮತ್ತೆ ಹೆಂಡತಿ ತಾಯಿ ಇದ್ದವಳು ತಂದ್ರೆ ನೀ ಹಾಡಕ್ ಬಂದಿ ಅಂದ್ರ ಹೆಂಗ ನಿಂದ ಗಂಡ ಹೆಚ್ಚ?
ಹೆಂಗ ಇವ್ರ ಗಂಡ ಹೆಚ್ಚ.
ಹೌದ್ರ?
ಹಾ
ಸುಮ್ಮನೆ ಬಾಯಿಲೆ ಬಡಾಯಿ ಎದರ್ಲೇ ಲಡಾಯಿ ಅಂತ ಹಂಗ ಮಾಡಕ್ ಹೋಗ್ಬೇಡ್ರಿ.
ಹಂಗೇನ್ ಮಾಡಬೇಡ್ರಿ.
ಹೌದ್ರ?
ಹೌದು.
ಮಾಸ್ತರ ಮಾತು ಬಹಳ ಮಾತಾಡಿದ್ರ ಬಿಡವಲ್ಲೆಕ್ಕರೆ ಆ ಎಟ್ಟ ಗಟ್ಟಿ ಅದಾವಲ್ಲ ಅಟ್ಟ ಮಾತಾಡ.
ಹಾ ಹಾ ಹೌದು ಹೌದು ಅನ್ನಲ್ಲ.
ಹೇಳಿದ ಮಾಸ್ತರ ಮಾತು ಸೊಳ್ಳ ಡೊಳ್ಳ ಡೊಳ್ಳ ಎಲ್ಲ ಹಾರಿ ಹೋದು ಗಟ್ಟಿ ಗಟ್ಟಿ ಅಟ್ಟ ಕೂತಾವ ಅಂತ ಹೇಳ್ರ ಅವ್ರು.
ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಮಾಸ್ತರ ಗಟ್ಟಿ ಅಟ್ಟ ಕೂತಾವ ನಿಮಗೆ ಗೊತ್ತು, ಗಟ್ಟಿ ಮಾತಾಡ್ಬೇಕು.
ಆಹಾ ಹೊಳ್ಳೆಲ್ಲ ಹಾರಿಸ್ ಕೈ ಬಿಡ್ಬೇಕ ಅವನು.
ಹೌದಿಲ್ಲ? ಆ ಜೋಳ ಎಲ್ಲ ಹೋಗ್ಯಾವ ನಿಮಗೆ ಗೊತ್ತ, ಜೋಳ ಯಾಕೆ ಮಾತಾಡ್ತಿ?
ಹಾ ಹಾ ಗಟ್ಟಿ ಅಂತ ಮಾತಾಡ್ಬೇಕು.
ಹೌದಿಲ್ಲ?
ಹೌದು
ನಿಂದ ಏನ್ ಗಟ್ಟಿ ಐತಿ ಮಾಸ್ತರ, ಗಟ್ಟಿ ಇದ್ದಿರ್ತಕ್ಕಂತ ಹೊಟ್ಟೆ ಮಾತಾಡೋ.
ಹೌದ.
ಈಗ ನಾ ಏನ್ ಹೇಳೇನಂದ್ರ ನಿಮ್ಮ ಅಪ್ಪ ಒಟ್ಟ ಸೃಷ್ಟಿ ಮಾಡಿಲ್ಲ ಬ್ರಹ್ಮ.
ಹಾ ಹಾ ಹೌದು
ಹೌದಿಲ್ಲ? ಆ ನೀ ಮಾಡಿದ ಸೃಷ್ಟಿ ಎಲ್ಲ ಸುಳ್ಳ, ನೀ ಮಾಡಿರ್ತಕ್ಕಂಥ ಸೃಷ್ಟಿ ಎಲ್ಲ ಅಳಗಾಲಾಗಿ ಹೋಗೈತಿ.
ಹೌದು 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 ಹೌದು.
ಇವು ಮೂರು ಮಾತದಾವು. ಹಂಗ ಮಾಸ್ತರ ನಿಮ್ಮ ಅವ್ವ ಒಟ್ಟ ಸೃಷ್ಟಿ ಮಾಡಿಲ್ಲ, ನಿಮ್ಮ ಅವ್ವ ಮಾಡಿ ಸೃಷ್ಟಿ ಎಲ್ಲ ಸುಳ್ಳ, ನಿಮ್ಮ ಅವ್ವ ಮಾಡಿರ್ತಕ್ಕಂಥ ಸೃಷ್ಟಿ ಎಲ್ಲ ಅಳಗಾಲಾಗೈತಿ ಅನ್ನುವಂಗ ನಿನ್ನ ಕಡೆ ಇರೋ ಹದಿನೆಂಟು ಪುರಾಣ ಆಧಾರ ಇತ್ತಂದ್ರ ಹೌದಲ್ಲ?
ಹಾ ಹಾ ಹೌದು. ಎತ್ತಂದ್ರ ಹಾ ಹೇಳ ಏನಂತ?
ಮುಂದಿನ ಸಂದಿಗೆ ಹೇಳು. ಆ ಏನ ಹಾಡ ಹಾಡ್ರ ಅವರು. ಇವು ಎಂಟು ದಿಕ್ಕ, ಎಂಟು ದಿಕ್ಕ ಎಲ್ಲ ನಮ್ಮ ಅಪ್ಪನ ಅಧಿಕಾರದಾನೋ, ನಮ್ಮ ಅಪ್ಪಗಳ ಅದನ್ನ ಕಾಯ್ತಾರೋ.
ಹಾ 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 ಹೌದು.
ಹೌದಲ್ಲ? ದಿಕ್ಕ ಎಟ್ಟದಾವ ಅನ್ನೋದರ ನಿಮ್ಗೆ ಗೊತ್ತೈತನ?
ಲೆಕ್ಕಾರ ಮಾಡ್ಕೊಂಡಿರ್ನ ಯಾಕೆ ಗೊತ್ತು?
ಹೌದಲ್ಲ? ಹದಿನೆಂಟು ಪುರಾಣದಾಗ ಎಷ್ಟು ದಿಕ್ಕ ಬರ್ದಾರಂದ್ರ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ನೈಋತ್ಯ, ಆಗ್ನೇಯ, ವಾಯುವ್ಯ, ಈಶಾನ್ಯ ಅಂತಕ್ಕಂಥ ಇವು ಎಂಟು ದಿಕ್ಕ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಇನ್ನು ಮ್ಯಾಗ ಕೆಳಗ ಅಂತಕ್ಕಂಥ ಇವು ಎರಡು ದಿಕ್ಕ, ಟೋಟಲ್ ಹತ್ತು ದಿಕ್ಕ ಬರದಾರ.
ಹತ್ತು ದಿಕ್ಕು ಬರದಾರ.
ಹೌದಿಲ್ಲ?
ಹೌದು.
ಹತ್ತು ದಿಕ್ಕಕ್ಕೆ ಒಬ್ಬೊಬ್ಬಕ್ಕೆ ದೇವಿ ಅಧಿಕಾರದ, ಹತ್ತು ದಿಕ್ಕಗಳನ್ನ ರಚನೆ ಮಾಡಕ್ಕೆ ನಮ್ಮವ್ವದ.
ಹಡಿ.
ಹೌದ?
ಜಾಡಸ.
ಮಾಸ್ತರ ಸ್ಕಾಂದ ಪುರಾಣ ತೆಗೆದು ನೋಡ್ಕೋ.
ಹಾ ಹಾ.
ಹೌದ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋರ ಏನು ಹುರುಳಿಲ್ಲ.
ಹೌದು ಹೌದಲ್ಲ.
ಅದಕ್ಕ ಮಾಸ್ತರ್ಗಳು ಮುಂದಿನ ಪಾಳ್ಯಕ್ಕೆ ಬಂದ.
ಹಾ.
ಹೌದಲ್ಲ?
ಹೌದು.
ಬಹಳ ಲೌಕಿಕದಾಗ ಹೊಂಟಾರ ಅವ್ರು.
ಲೌಕಿಕದಾಗ ಹೋಗ್ಬೇಡ್ರಿ ನಾವು.
ಹೌದ?
ಹೌದು.
ನೀ ಹ್ಯಾಂಗ ಲೌಕಿಕದಾಗರ ಬರ್ತೀಯೋ, ಹದಿನೆಂಟು ಪುರಾಣದಾಗ ಬರ್ತೀಯೋ, ಎಲ್ಲಿ ಮಾತಾಡ್ತಿ ಮಾತಾಡೋ ಮಾಸ್ತರ.
ಗಚ್ಚಂಗ ಮಾತಾಡ.
ನಿನ್ನ ಮಾತುಗಳನ್ನು ಮುರಿದು ಮಾತಾಡುವಂತ ತಾಕತ್ತು ನಮ್ಮವು ಕೊಟ್ಟ ನಮ್ಮನ್ನ ತಯಾರು ಮಾಡ್ಯಾರ.
ಹೊಡಿ ಹೊಡಿ.
ಹೌದ?
ಜಾಡ್ಸ್.
ಏನ್ ವಿಷಯಗಳನ್ನು ಮಾತಾಡ್ತೀವಿ ಮಾತಾಡೋ, ಆ ತಾಯಿಯ ಆಶೀರ್ವಾದ ಇರುತ್ತಕ್ಕ.
ಹಾ ಹಾ. ಹೌದು.
ಹೇಳ್ರ ಒಂದ್ ಮಾತು, ಏ ನೀವು ಎಷ್ಟು ಮಂದಿ ಹೆಣ್ಣು ಹಾಡೋರು ಇದಿರಿ ನೋಡತ್ತ.
ಏನಂತ? ಓ.
ಏನ್ ಮಾಡ ಎಲ್ಲಾರು ತಗೊಂಡಿ
ಏನ್ ಇವು ಏನದು?
ನೀ ಯಾಕೆ ಹಂಗ
ಮತ್ತೆ ಏನ್ ಮಾತಾಡ್ಬೇಕು ಸುದ್ದಾಗಲ್ಲ.
ಹೌದಲ್ಲ? ಮಾಸ್ತರ ಹಾಡೋದಕ್ಕೆ ನನಗ ನಿನಗ ಐತಿ.
ಆಹಾ.
ಪಾಪ ಇನಾಕ ಬ್ಯಾರೆ ಬೇರೆ ಊರಾಗ ಮ್ಯಾಳಗಳು ಅದಾವ.
ಹೌದಲ್ಲ.
ಭೂಮಿ ಮ್ಯಾಲೆ ಹೆಣ್ಣು ಹಾಡು ಮ್ಯಾಳಗಳು ಸಾಕಟ್ಟದಾವು, ಗಂಡ ಹಾಡು ಮ್ಯಾಳಗಳು ಸಾಕಟ್ಟದಾವು.
ಹೌದ.
ಎಲ್ಲಿ ಹಾಡಾಕ ನಿನ್ನ ಜೋಡಿ ನಾ ಬಂದನಿ, ನನ್ನ ಜೋಡಿ ನೀ ಬಂದಿ.
ನಮದ ಅಷ್ಟ ಕೆದರುದಿಲ್ಲ.
ಹೌದಲ್ಲ? ಈ ನಮ್ದು ಏನ ತಿಂಡಿ ಐತಿ ಅದನ್ನ ತಿಂಡಿ ನಾವು ಇಬ್ರ ತೀರ್ಸ್ಕೊಳ್ಳೋದ.
ಹಾ. ಹೌದ್ ಹೌದ.
ಪಾಪ ಇಲ್ಲದಾರ ಸುದ್ದಿ ಯಾಕೆ ಮಾತಾಡಕತ್ತೀರಿ? ಮಂದಿ ಮ್ಯಾಲೆ ಮಾತಾಡಕ್ ಹೋಗ್ಬೇಡ್ರಿ. ನೀ ಗಂಡ ಹಾಡಾಕ್ ಬಂದಿಲ್ಲ, ನಿನ್ನ ಅಟ್ಟ ನಾ ಗುಂಡು ಹೊಡೆದಂಗ ನಾ ಕೇಳ್ತೇನೋ, ನನ್ನ ಅಟ್ಟ ನೀ ಕೇಳೋದು.
ಮಾತಾಡ್ಬೇಡ್ರಿ ಹಂಗ. ಹೌದಲ್ಲ.
ಹೌದಲ್ಲ?
ಹೌದ್.
ಆ ಇನ್ನ ನಿಮ್ಮನ್ನ ಏನ್ ಕೇಳಿದ್ರ, ಮಣಿ ನೋಡಾಕ ಬಂದಿರಿ, ನಮ್ದು ಹೆಸರ ಗುರ್ತ ಗುರ್ತಿಲ್ಲದನ ಗಂಡ ಹೆಂಗ ಆದ್ರಿ ಅಂತ ಕೇಳಣ.
ಏನ? ಹಾ ಹಾ. ಏನಂತಾರ?
ಮಾಸ್ತರ್ ಅಲ್ಲಿ ತಗದ್ ಎಲ್ಲಿ, ಇಲ್ಲಿ ತಗದ್ ಅಲ್ಲಿ ಹೇಳಕ್ ಹೋಗ್ಬೇಡ್ರಿ.
ಹಾ ಹಾ.
ಹೌದಲ್ಲ?
ಹೌದ್.
ನಿಮ್ಮ ಹಾಡುವಂತ ಹುಡುಗ ಮಾತಾಡೋಣ, ಹಾಡುವಂತ ಹುಡುಗ ಕೇಳೋಣ ಹೇಳಿವಿ.
ಹೌದಲ್ಲ.
ಹೌದಲ್ಲ?
ಹೌದ್.
ತಾಲೂಕು ಮುದೋಳಣ್ಣ ಈ ಮಾತು ಬಂದೈತಿ.
ಹೌದಲ್ಲ.
ತಾಲೂಕು ಬಾಗಲಕೋಟೆ ಅಂದಿರಂದ ನಿಮ್ಮನ್ಯಾವ ಕೇಳ್ತದ?
ಆಹಾ, ಎಲ್ಲ ಗೊತ್ತಾಯ್ತಲ್ಲ, ಈ ಕುರ್ಸಾಲೆಗಳಿಗೆ ಎತ್ತಿದ್ವಿ ನಾವು.
ಹೌದಿಲ್ಲ?
ಹ್ಮ್.
ಮತ್ ತಾಲೂಕು ಮುದೋಳಣ್ಣ ನಮ್ಮ ಊರ ನಮ್ದು ಕುಲ ಗೋತ್ರ ಇಲ್ಲದ ನೀವು ಹೆಣ್ಣು ಕೇಳಕ್ ಬಂದು ಮದುವೆ ಮಾಡ್ಕೊಂಡ್ರ ನಿನ್ನ ಕೇಳೇನಿ.
ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕೆ ಎಲ್ಲಿ ಕಲಾವಂತರು ಶಾಣ್ಯರದಾರು.
ಹೌದಲ್ಲ ಅವ್ರದಾರ.
ಇನ್ನು ನಾಲ್ಕು ನೋಡಿ ಚಾಲ್ ಹಾಡಿ ಸರಜೋಡಿ ಮೇಳೆಗೆ ಪಾಳೆ ಕೊಟ್ಬಿಡು.
ಹಾ. ಕೊಟ್ಟು ಬಿಡ್ರಿಪ್ಪ.